ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿಯನ್ನು ಯಥಾಪ್ರಕಾರ ಜಾರಿಗೊಳಿಸಿ ಅರುಂಧತಿಯಾರ್ ಸಮುದಾಯ ಸೇರಿದಂತೆ 59 ಜಾತಿಗಳಿಗೆ ಶೇ.1ರಷ್ಟು ಮೀಸಲಾತಿ ಜಾರಿ ಮಾಡಬೇಕು ಎಂದು ಅಖಿಲ ಕರ್ನಾಟಕ ಅರುಂಧತಿಯಾರ್ ಮಹಾಸಭಾದ ರಾಜ್ಯ ಸಂಚಾಲಕ ಆರ್ ಬಾಬು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ಶೇ.1ರಷ್ಟು ಮೀಸಲಾತಿ ನೀಡುವಂತೆ ವರದಿ ಇದ್ದರೂ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟ ಜಾತಿಯ ಬಲಿಷ್ಠ ಜಾತಿಗಳೊಟ್ಟಿಗೆ ಮೀಸಲಾತಿ ಹಂಚಿಕೆಗೆ ಅರುಂಧತಿಯಾರ್ ಸಮುದಾಯವನ್ನು ದೂಡಲಾಗಿದೆ ಎಂದರು. ಸಮುದಾಯವು ಪೌರಕಾರ್ಮಿಕ, ಸಫಾಯಿ ಕರ್ಮಚಾರಿ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್, ಚಪ್ಪಲಿ ಹೊಲಿಯುವ ಕೆಲಸಗಳಿಗೆ ಮಾತ್ರವೇ ಸೀಮಿತವಾಗಿದ್ದು, ಯಾವುದೇ ಸರ್ಕಾರಿ ಉದ್ಯೋಗ ಗಿಟ್ಟಿಸಿಕೊಳ್ಳಲು ಸಾಧ್ಯವಾಗದೆ ಉನ್ನತ ವ್ಯಾಸಂಗ ಮಾಡಿದ ಸಮುದಾಯದ ಯುವಕರು ಉದ್ಯೋಗಾವಕಾಶಕ್ಕಾಗಿ ಕಾಯುವಂತಾಗಿದೆ ಎಂದು ಅವಲತ್ತುಕೊಂಡರು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ಶೇ.1ರಷ್ಟು ಮೀಸಲಾತಿ ಪರಿಗಣಿಸಿರುವುದು ತಿಳಿದು ಸಂತಸ ವ್ಯಕ್ತಪಡಿಸಿದ್ದೆವು. ಆದರೆ ರಾಜ್ಯ ಸರ್ಕಾರ ಒಳ ಮೀಸಲಾತಿಯ ವರ್ಗೀಕರಣದ ವೇಳೆ ಎ, ಬಿ, ಸಿ ಎಂದು ಮೂರು ಗುಂಪುಗಳನ್ನಾಗಿಸಿ ಎರಡು ಗುಂಪುಗಳಿಗೆ ಶೇ.6ರಷ್ಟು, ಮತ್ತೊಂದು ಗುಂಪಿಗೆ ಶೇ.5ರಷ್ಟು ನೀಡಿ ಅರುಂಧತಿಯಾರ್ ಸಮುದಾಯವನ್ನು ಸೇರಿಸಿರುವುದನ್ನು ವಿರೋಧಿಸುತ್ತೇವೆ ಎಂದು ಖಂಡನೆ ವ್ಯಕ್ತಪಡಿಸಿದರು.
ಒಳ ಮೀಸಲಾತಿ ವಿಚಾರವಾಗಿ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಅವರ ಒಂದು ಸಮಿತಿ ರಚನೆ ಮಾಡಿ ಅಲ್ಲಿ ಮುಖಾಂತರವಾಗಿ ದತ್ತಾಂಶವನ್ನು ಸಂಗ್ರಹ ಮಾಡಿ ಸರ್ಕಾರಕ್ಕೆ ವರದಿ ಕೊಡಿ ಅಂತೇಳಿ ಆದೇಶ ಮಾಡಿದರು. ಅದರಂತೆ ಎಲ್ಲ ಜಾತಿ ಸಮೀಕ್ಷೆ ಮಾಡಿದ್ರು. ಮತ್ತು ಸಮೀಕ್ಷೆ ಮಾಡಿ ಅದರಲ್ಲಿ ವಿಶೇಷವಾಗಿ ಒಂದು ಹೊಸ ರೂಪವಾಗಿ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು ಅನ್ನೋ ಒಂದು ಮಾನವೀಯತೆ ದೃಷ್ಟಿಯಿಂದ ನಾಗಮೋಹನ್ ದಾಸ್ ಸಾಹೇಬರು ನಮ್ಮನ್ನು 101 ಜಾತಿ ಸಮೀಕ್ಷೆ ಆದ ನಂತರ ಅದರಲ್ಲಿ ಎ ವರ್ಗ ಅಂತ ಅರುಂಧತಿಯರನ್ನ ಎ ವರ್ಗ ಮಾಡಿ ಅದಕ್ಕೆ 59 ಉಪಜಾತಿಗಳನ್ನ ಸೇರಿಸಿ ಆ ಒಂದು ವರ್ಗಕ್ಕೆ 1% ಏನು ಮೀಸಲಾತಿ ಕೊಡ್ಬೇಕಂತೇಳಿ ವರದಿನ ಕೊಟ್ಟರು ಸರ್ಕಾರಕ್ಕೆ. ಸರ್ಕಾರಕ್ಕೆ 5 ವರ್ಗಗಳಾಗಿ ವರದಿ ಸಲ್ಲಿಸಿರ್ತಾರೆ. ಆದರೆ ಸರ್ಕಾರ ಈ 5 ವರ್ಗಗಳನ್ನ ಪರಿಗಣಿಸಿಲ್ಲ. ಅವ್ರೇನ್ ಮಾಡಿದ್ದಾರೆ ಅಂದ್ರೆ ಯಥಾಸ್ಥಿತಿನ ಕಾಯ್ಕೊಂಡಿದ್ದಾರೆ. ಎಡ ಬಲ ಅಂತ ಮಾಡ್ಕೊಂಡು ಮೊದಲಿಂದ ಎಡ ಬಲ ಇತ್ತು, ಇವತ್ತು ಅದು ಎಡ ಬಲ ಅಂತ ಮಾಡಿದ್ದಾರೆ. ಆನಂತರ ಸ್ಪರ್ಶ ಸಮುದಾಯ ಅಂತ ಹೇಳಿ ಅದಕ್ಕೊಂದು 5%, ಎಡಕ್ಕೊಂದು 6% ಮತ್ತೆ ಬಲಕ್ಕೊಂದು 6% ಅಂತ ಕೊಟ್ಟಿದ್ದಾರೆ. ಬಟ್ ನಮ್ಮನ್ನ ಈ ಚಪ್ಪಲಿ ಹೊಲ್ಕೊಂಡು ಈ ಹೀನಾಯವಾದ ಕೆಲಸಗಳನ್ನ ಮಾಡಿ ಸಮಾಜದಲ್ಲಿ ನಾವು ಒಂದು ಶತಶತಮಾನಗಳಿಂದಲೂ ಕೂಡ ಈಗ ಕಸ ಗುಡಿಸೋ ಕೆಲಸದಲ್ಲೇ ಜೀವನ ಮಾಡ್ತಾರೆ ನಮ್ಮಗಳಿಗೆ. ಇವತ್ತು ಯಾರಾಗಲಿ ನಮ್ಮ ಜಾತಿ ಜನಾಂಗದಲ್ಲಿ ಒಂದು ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮತ್ತೆ ಯಾವ್ದು ರಾಜಕೀಯವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೇಕು, ಯಾವುದ್ರಲ್ಲಿ ಕೂಡ ನಮ್ಮನ್ನು ಮುಂದುವರ್ಸಕ್ಕೆ ಬಿಟ್ಟಿಲ್ಲ ಇದುವರೆಗೂ. ಬರೀ ಸರ್ಕಾರ ಏನ್ ಹೇಳ್ತದೆ ಅಂದ್ರೆ ಸಮಾಜ ಮುಖ್ಯವಾಗಿ ಬನ್ನಿ ಅಂತ ಹೇಳ್ತಾರೆ. ಎಲ್ಲಿ ಸ್ವಾಮಿ ಸಮಾಜ ಮುಖ್ಯವಾಗಿ ಬರೋಕೆ ನಾವು ಸಾಧ್ಯ? ಈ ವರದಿನ ಯಾಕೆ ನೀವು ಪರಿಗಣಿಸಿಲ್ಲ ಸರ್ಕಾರದವ್ರು? ನೀವು ಇನ್ನೂ ನಾವು ಅದೇ ಪರಿಸ್ಥಿತಿ ಇರ್ಬೇಕನ್ನೋ ಒಂದು ಮನಸ್ಸಲ್ಲಿ ಇಟ್ಕೊಂಡೇ ಈ ತರ ಮಾಡಿದ್ದಾರೆ. ಕಾರಣ ಏನಂತಂದ್ರೆ ಅಲ್ಲಿರ್ತಕ್ಕಂಥ ಎಡ ಬಲದ ಪ್ರಭಾವಿ ರಾಜಕಾರಣಿಗಳ ಒಂದು ಕುಮ್ಮಕ್ಕಿಂದಾನೆ ಇವತ್ತು ಮತ್ತೆ ಈ ಒಂದು 5 ವರ್ಗನ ಏನ್ ಮಾಡಿದವ್ರೆ, ಬರೀ 4 ವರ್ಗ 3 ವರ್ಗವನ್ನವಾಗಿ ಮಾಡಿದ್ದಾರೆ. ಈ ಒಂದು ಪರಿಣಾಮವಾಗಿ ನಮ್ಮ ಜನಾಂಗ ಮತ್ತೆ ಇವತ್ತು ನಮ್ಗೆ ಏನಾಗಿದೆ ಅಂದ್ರೆ ಒಂದು ಮರಣ ಶಾಸನವಾಗಿ ನಮ್ಗೆ ಮತ್ತೆ ಅದು ನಮ್ಗೆ ಪರಿಣಮಿಸಿದೆ. ಕಾರಣ ಏನಂತಂದ್ರೆ ನನ್ನ ಸ್ವಂತ ಮಗಳು BE ಮಾಡಿ ಹೆಚ್ಚು ಕಡಿಮೆ 15 ವರ್ಷ ಆಯಿತು. ಇವತ್ತು ಅವಳಿಗೆ ಮೀಸಲಾತಿ ಕೊಡೋ ಒಂದು ಕೆಲಸ ಇಲ್ಲ. ಒಂದು ಸಾಧಾರಣ ಡೇಟಾ ಎಂಟ್ರಿ ಆಪರೇಟರ್ ಕೆಲಸ ಮಾಡ್ಕೊಂಡು 13-14 ಸಾವಿರ ರೂಪಾಯಿ ಸಂಬಳ ಕೆಲಸ ಇದ್ದಾಳೆ. ಆ ಥರ ನನ್ನ ಮಕ್ಕಳ ಥರ ಇನ್ನೂ ಎಷ್ಟೋ ಜನ ನಮ್ಮ ಜನಾಂಗದಲ್ಲಿ ವಿದ್ಯಾವಂತರಿದ್ದಾರೆ. ಅವ್ರಿಗೊಂದು ನಿಜವಾದ ಒಂದು ಆಶ್ ಒಂದು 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 ಒಳ್ಳೆ ಕೆಲಸ ಇಲ್ಲ. ಕಾರಣ ಅಂತಂದ್ರೆ ನಮ್ಗೆ ಮೀಸಲಾತಿ ಸಿಗಲ್ಲ, ಮೀಸಲಾತಿ ಇಲ್ಲ. ಯಾಕಂದ್ರೆ ಈ ಎಡಬಾಲಿಗೆ ವಲಯ ಅನ್ನೋ ಒಂದು ಸಮುದಾಯ ಏನಿದೆ, ವಲಯ ಸಮುದಾಯ ಜೊತೆಲಿ ನಮ್ಮ ಅರುಂಧತಿಯನ್ನ ಸೇರಿಸಿ ಇವತ್ತು ಕೊಟ್ಟಿರೋದ್ರಿಂದ ಅವ್ರ ಜೊತೆ ನಾವು ಹೋರಾಟ ಮಾಡೋಕ್ಕಾಗಲ್ಲ, ಹೋರಾಟ ಮಾಡೋಕ್ಕೂ ಆಗಲ್ಲ. ಅವರಿಂದ ನಾವು ಏನು ಕೇಳೋಕ್ಕೂ ನಮ್ಗೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಯಥಾಸ್ಥಿತಿ ಕಾಯ್ಕೊಂಡಿದ್ದಾರೆ. ಇವತ್ತು ನಮ್ಮನ್ನ ಅರುಂಧತಿಯರ ಸಂಘಟನೆಗೆ ಎ ವರ್ಗದಲ್ಲಿ 59 ಉಪಜಾತಿಗಳನ್ನ ಸೇರಿಸಿ ನಾವು 1% ಮೀಸಲಾತಿ ಕೊಟ್ಟಿದ್ರೆ ಇವತ್ತು ನಮ್ಮ ಜನಾಂಗದಲ್ಲಿ ನಾವು ಒಂದು ಉದ್ಧಾರ ಆಗ್ತಾ ಇದ್ವಿ ಸಮಾಜದಲ್ಲಿ. ಉದಾಹರಣೆಗೆ ಹೇಳ್ತೀನಿ, ಏನಕ್ಕಂತಂದ್ರೆ ಒಂದು ಕಳೆದ ಈ ಒಂದು ಪೂರ್ವಭಾವಿ ಸಭೆ ನಡೀತದಲ್ಲಿ ಜನಗಳ ಅಭಿಪ್ರಾಯ ಸಂಗ್ರಹ ಮಾಡ್ಬೇಕನ್ನೋ ಒಂದು ವಿಚಾರದಲ್ಲಿ ಯಾರು ನಮ್ಮ ಎಚ್ ಆಂಜನೇಯ ಅವರು ಅವರ ಸಮ್ಮುಖದಲ್ಲಿ ನಡೀತದೆ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷೆ ನಾಗಮಣಿ, ನಗರ ಅಧ್ಯಕ್ಷ ರವಿ, ರಾಜ್ಯ ಕಾರ್ಯದರ್ಶಿ ಸಂತೋಷ್, ಮದ್ದೂರು ತಾಲೂಕು ಅಧ್ಯಕ್ಷ ಪಳನಿ, ಅವಿನಾಶಿ, ವಿಜಯ್ ಭಾಗವಹಿಸಿದರು.